Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ. ಆಲ್ಮೋಸ್ಟ್ ಟೈಮ್ ಇವಾಗ 12 ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ಅಂದರೆ ತುಂಬ ಬಿಸಿಲು. ರಾತ್ರಿ ಮಳೆ ಬಂತು, ತುಂಬ ಚೆನ್ನಾಗಿ ಬಂತು ಈ ಸಲ ಮಳೆ. ಅವತ್ತು ನಿಮಗೆ ತೋರಿಸಿದ್ನಲ್ಲ ವಿಡಿಯೋದಲ್ಲಿ ಮಳೆ ಬಂತು ಅಂತ, ಅವತ್ತು ಬಂದಿದ್ದು ಬಂದೇ ಇರಲಿಲ್ಲ ಮಳೆ ನಮ್ಮೂರಲ್ಲಿ. ನಿನ್ನೆ ನೈಟೇ ಬಂದಿದ್ದು, ತುಂಬ ಚೆನ್ನಾಗಿ ಬಂತು ಮಳೆ. ಇವಾಗ ಸ್ನಾನ ಮಾಡಿ ಹಾಗೆ ದೇವ್ರಿಗೆ ದೀಪ ಕೂಡ ಹಚ್ಚಿದ್ದೀನಿ. ಬೆಳಗ್ಗೆ ತಿಂಡಿ ಬಂದು ರೊಟ್ಟಿ ಮಾಡಿದ್ದೆ. ಇವಾಗ ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡಿದ್ದೀನಿ ನನಗೆ. ಮಧ್ಯಾಹ್ನ ಏನು ಹಸ್ಬೆಂಡ್ ಊಟಕ್ಕೆ ಬರಲ್ಲ, ಹಾಗಾಗಿ ನಾನೊಬ್ಳಿಗೆ ಸಾಕಾಗತ್ತೆ. ಹಾಗೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ದೆ.
ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡಿದ್ದೆ.
ಇವಾಗ ಎದ್ದಿದ್ದೀನಿ. ಮಳೆ ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ.
ಸಂಜೆ 4:30 ಸುಮಾರಿಗೆ ನೋಡ್ಬೋದು ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ತುಂಬ ಖುಷಿ ಆಯಿತು ಮಳೆ ನೋಡಿ. ಇಷ್ಟು ದಿನ ಮಳೆ ಇರಲಿಲ್ಲ.
ಇವಾಗ ನೆನ್ನೆ ನೈಟ್ ಕೂಡ ಮಳೆ ಬಂದಿತ್ತು, ಮತ್ತು ಇವಾಗೂ ಕೂಡ ಮಳೆ ಬರ್ತಾ ಇರೋದು ನೋಡಿ ನಂಗೆ ತುಂಬ ಖುಷಿ ಆಯಿತು. ತುಂಬ ಹೊತ್ತು ಮಳೆ ಬಂತು. ರಾತ್ರಿ ನನ್ನ ಹಸ್ಬೆಂಡ್ ಬರೋವರೆಗೂ ಕೂಡ ಮಳೆ ಬಂತು. ಅವರು ಸುಮಾರು ಒಂದು 7 ಗಂಟೆ ಅಷ್ಟೊತ್ತಿಗೆ ಬಂದರು. ಅಲ್ಲಿ ತನಕನೂ ಮಳೆ ಬಿಟ್ಟಿರಲಿಲ್ಲ. ಆಮೇಲೆ ಕೂಡ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾಯಿತ್ತು. ಮಳೆ ನೋಡಿ ತುಂಬ ಖುಷಿ ಆಯಿತು ನನಗೆ. ಇದು ಸ್ಮಾಲ್ ವ್ಲಾಗು, ತುಂಬ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ, ಯಾಕೆ ಅಂತಲೂ ಗೊತ್ತಾಗ್ತಾಯಿಲ್ಲ. ಸ್ವಲ್ಪ ಬ್ಯಾಡ್ ಕಮೆಂಟ್ಸಿಂದ ಮನಸ್ಸಿಗೆ ತುಂಬ ಹರ್ಟ್ ಆಗಿತ್ತು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ಯಾಕೋ ಏನೋ ಒಂಥರ ಅನ್ನಿಸ್ತಾ ಇದೆ. ಇನ್ನು ಮುಂದೆ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನೋಡ್ಬೋದು ನಮ್ಮನೆ ಅವತಾರ ಈ ಥರ ಆಗಿದೆ. ಮಳೆ ಬಂದರೆ ಇದೇ ಕತೆ ನಮ್ಮದು. ಎಲ್ಲಿ ಬೇಕಲ್ಲಿ ಪಾತ್ರೆಗಳನ್ನ ಇಡಬೇಕು, ಸೋರ್ತಾ ಇರುತ್ತೆ ಮನೆ. ಹಾಗಾಗಿ ನೋಡಿ ಎಲ್ಲ ಕಡೆಯೂ ಸೋರ್ತಾ ಇದೆ. ಎಲ್ಲ ಕಡೆಯೂ ಒಂದೊಂದು ಪಾತ್ರೆ, ಬಕೆಟು ಎಲ್ಲ ಇಟ್ಟಿದ್ದೀನಿ. ಏನೂ ಮಾಡೋಂಗಿಲ್ಲ ಅಲ್ವಾ, ಬಂದಿದ್ದೆಲ್ಲ ಅನುಭವಿಸ್ಕೊಂಡು ಹೋಗಬೇಕು. ಮೊದಲು ಇಲ್ಲೆಲ್ಲ ಸೋರ್ತಾ ಇರಲಿಲ್ಲ, ಯಾಕೋ ಇವಾಗ ಸೋರ್ತಾ ಇದೆ. ಮೇಲೆ ಪಾಟು ನೀಟಾಗಿ ಒಚ್ಚಕ್ಕೆ ಹೇಳ್ಬೇಕು ನನ್ನ ಹಸ್ಬೆಂಡ್ಗೆ. ನೋಡ್ಬೋದು ಇಲ್ಲೆಲ್ಲ ಎಷ್ಟು ನೀರು ಬಿದ್ದಿದೆ ಅಂತ. ಇಲ್ಲಂತೂ ಸರಿ ಮಾಡೋಕ್ಕಾಗಲ್ಲ ಬಿಡಿ, ಯಾವಾಗಲೂ ಇಲ್ಲಿ ನೀರು ಬರ್ತಾನೆ ಇರುತ್ತೆ. ನೋಡಿ ಹೊರಗಡೆ ಎಷ್ಟು ಮಳೆ ಬರ್ತಾ ಇದೆ ಅಂತ. ಮಳೆ ಬಂದಾಗ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ, ಹಾಗಾಗಿ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿದು ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದು ಇದೆಲ್ಲ ಐಟಮ್ಸ್ ತಂದುಕೊಟ್ರು ತಿನ್ನೋಕ್ಕೆ ಅಂತ. ತಿಂತಾ ಇವತ್ತಿನ ದಿನದಲ್ಲಿ ಮಳೆ ನೋಡ್ಕೊಳ್ತಾ ಇವತ್ತಿನ ದಿನ ಹೋಯಿತು. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.